ಎರಡು ಮಕ್ಕಳೊಂದಿಗೆ ತಾಯಿ ಕೆರೆಗೆ ಬಿದ್ದು ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಗದಗ ನಗರದ ಭೀಷ್ಮಕೆರೆಯಲ್ಲಿ ನಡೆದಿದೆ. ಭೀಷ್ಮಕೆರೆ ಪ್ರವಾಸಿ ಮಿತ್ರ ಎಂಬಿ ಹೂಗಾರ್ ಅಲ್ಲಿದ್ದ ಸಿಬ್ಬಂದಿಗಳು ತಾಯಿ ಮಕ್ಕಳ ರಕ್ಷಣೆ ಮಾಡಿದ್ದಾರೆ. ಮೊದಲು ಮಕ್ಕಳನ್ನು ನೂಕಿ ನಂತರ ತಾನು ಕೆರೆಗೆ ಬೀಳಲು ಯತ್ನಿಸಿದ ವೇಳೆ ತಾಯಿಯಿಂದ ತಪ್ಪಿಸಿಕೊಂಡು ಮಕ್ಕಳು ಓಡಲು ಆರಂಭಿಸಿದ್ದಾರೆ. ಮಕ್ಕಳ ಓಡಾಟ ಗಮನಿಸಿದ ತಕ್ಷಣ ಎಚ್ಚೆತ್ತ ಪ್ರವಾಸಿ ಮಿತ್ರ ಸಿಬ್ಬಂದಿಗಳು ತಾಯಿ ಮಕ್ಕಳನ್ನು ಹಿಡಿದು 112ಕ್ಕೆ ಕರೆ ಮಾಡಿ ವಿಷಯ ತಿಳಿಸಿದ್ದಾರೆ. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಗದಗ ಶಹರ ಪೊಲೀಸರು ಮಹಿಳೆ ಹಾಗೂ ಮಕ್ಕಳನ್ನು ರಕ್ಷಿಸಿ ಬುದ್ಧಿ ಹೇಳಿ ಮನೆಗೆ ಕಳುಹಿಸಿದ್ದಾರೆ. ಗದಗ ಪ್ರವಾಸಿ ಮಿತ್ರರ ಮಾನವೀಯ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇದು ಬಸವೇಶ್ವರ ಮೂರ್ತಿ ಅಂತ ಹೇಳ್ರಿ, ಗದಗ್ನಾಗ ಹೆಸರುವಾಸಿಯಾದಂಥ ಪ್ರವಾಸಿ ಸ್ಥಳ ಆಗೈತ್ರಿ. ಇವತ್ತು ಮಧ್ಯಾಹ್ನ 12:30 1 ಗಂಟೆ ಸುಮಾರು ಒಂದು ಹೆಣ್ಮಗಳು ತನ್ನ ಎರಡು ಮಕ್ಕಳನ್ನ ತಗೊಂಡು ಕೆರೆಗೆ ಬಿದ್ದು ಸಾಯುವಂತ ಪ್ರಯತ್ನ ಮಾಡತ್ತಿದ್ಲು ರೀ. ನಾವು ಪ್ರವಾಸಿ ಮಿತ್ರ ಟೂರಿಸ್ಟ್ ಡಿಪಾರ್ಟ್ಮೆಂಟ್ ನಾವು ಟೂರಿಸ್ಟ್ ಪೊಲೀಸ್ ಆಗಿ ವರ್ಕ್ ಮಾಡ್ತೀವಿ. ನಾವು 4 ಜನ ನಾವು ನೋಡಿ ಅವ್ರನ್ನ ರಕ್ಷಿಸಿ ಪೊಲೀಸ್ ಸ್ಟೇಷನ್ಗೆ ಕಳಿಸಿದ್ದೀವಿ. ಮನೆಯಲ್ಲಿ ಗಂಡ ಹೆಂಡತಿ ಜಗಳ, ಅದಕ್ಕಾಗಿ ಅವ್ರು ಬಿದ್ದು ಸಾಯಲೇಬೇಕು ಅಂತ ಹೇಳಿ ನಮ್ಮ ಕಡೆಯಿಂದ ತಪ್ಪಿಸ್ಕೊಂಡು ಹೋಗಿದ್ರಿ. ಮತ್ತೆ ಸರ್ ಇಬ್ರು ಇದ್ರಲ್ರಿ, ಅವ್ರ ಕರ್ಕೊಂಡು ಅವ್ರು ಸಹಾಯ ಅವ್ರು ಹೋಗಿ 112 ಗಾಡಿ ಕಾಲ್ ಮಾಡಿ ಅವ್ರನ್ನ ಸ್ಟೇಷನ್ಗೆ ಸಿಬ್ಬಂದಿ ಕಡೆ ಮುಟ್ಟಿಸಿದ್ರು. ಅವ್ರದ್ದು ಪ್ರಾಪರ್ ಲಿಂಗದಾಳ್ರಿ. ಗಂಡ ಹೆಂಡತಿ ಇಲ್ಲೇ ಗದಗ್ನ ಪಂಚಾಕ್ಷರ ನಗರದೊಳಗೆ ಅಡಿಗೆ ಮನೆ ಮಾಡ್ಕೊಂಡು ಅದಾರ. ಅವ್ರ ಮಕ್ಳು ಇದಾವ್ರಿ, ಎರಡು ಮಕ್ಳು ಕರ್ಕೊಂಡ್ ಬಂದಿದ್ರು ಅವ್ರು. ಮಕ್ಕಳನ್ನ ಮೊದ್ಲು ಬಿಡಿಸಿ ಆಮೇಲೆ ಅವ್ರು ಬೀಳೋರು. ಒಂದು ನರಸಿಂಹ ಅನ್ನೋ ಹುಡುಗ 8 ವರ್ಷದ್ರಿ, ಮನೋಜ್ ಅನ್ನೋ ಹುಡುಗ 11 ವರ್ಷದ್ರಿ. ಎರಡು ಮಕ್ಳು ಕರ್ಕೊಂಡ್ ಬಂದಿದ್ರು. ಆಯಮ್ಮನ ಹೆಸರು ಗಂಗಮ್ಮ ಅಂತ ಹೇಳಿ, ಗಂಗಮ್ಮ ಪುರೋಹಿತ್ ಅಂತ ಹೇಳಿ. ವಿಚಾರದಿಂದ ಫಸ್ಟ್ ಅವ್ರನ್ನ ಎಳ್ಕೊಂಡ್ ಬರತ್ತಿದ್ರೆ ಮಕ್ಳು ತಪ್ಪಿಸ್ಕೊಂಡು ನಮ್ಮ ಹತ್ರ ಬಂದು ನಮ್ಮ ತಾಯಿಯವ್ರು ನೀರಾಗ ಬೀಳಾಕ್ ಕೊಡ್ತಾರ ಅಂತೇಳಿ ನಮ್ಗೆ ತಿಳಿಸಿದ ತಕ್ಷಣ ನಾವು ಹೋಗಿ ಅವ್ರನ್ನ ಹಿಡಿದು 112 ಕಾಲ್ ಮಾಡಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ವಿ.
Rise of news, Gadag.